ಈ ಒಂದು ದೇವಸ್ಥಾನ ಹುಟ್ಟಿನಿಂದ ಇಲ್ಲಿವರೆಗೂ ಗ್ರಾಮದ ಜನರಿಗೆ, ಸುತ್ತಮುತ್ತಲಿನ ಹಳ್ಳಿಗಳ ಜನರಿಗೆ ಬಹಳಷ್ಟು ಶಾಂತಿಯನ್ನ, ನೆಮ್ಮದಿಯನ್ನ ನೆಲೆಸ್ತಕ್ಕಂತ ಒಂದು ಆ ಭಗವಂತನ ಕೃಪಾಶೀರ್ವಾದದಿಂದ ಎಲ್ಲರೂ ಕೂಡ ಸಮೃದ್ಧಿಯಿಂದ ಇದಾರೆ ಅಂತ ಹೇಳ್ಬಿಟ್ಟು ಪೂಜ್ಯರು ಹೇಳಿದ್ರು. ಅದೇ ರೀತಿ ಮುಖ್ಯವಾಗಿ ಈ ಒಂದು ಏನಪ್ಪಾ ಅಂದ್ರೆ ದೇವಸ್ಥಾನದ ಮುಖ್ಯ ಪೀಠಾಧಿಪತಿ ಆಗಿರ್ತಕ್ಕಂಥ ಶ್ರೀ ಸುರೇಶ ಮಹಾರಾಜ್ ಗುರುಗಳೊಂದಿಗಿದ್ದೀನಿ. ಬನ್ನಿ ಮಾತಾಡ್ತೀನಿ ಗುರುಗಳ ಈ ಒಂದು ಅನುಭವ. ಇತ್ತೀಚೆಗೆ ಏನು ಪ್ರತಿ ವರ್ಷವೂ ಕೂಡ ಗುರು ಪೂರ್ಣಿಮೆ ಎಂದು ನಡೀತಕ್ಕಂತ ಜಾತ್ರಾ ಮಹೋತ್ಸವದ ಆ ಒಂದು ವಿಶೇಷ ಸಿದ್ಧತೆಗಳ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಬನ್ನಿ ವೀಕ್ಷಕರೇ. ಗುರುಗಳೇ ನಮಸ್ಕಾರ.
ಚಿದಂಬರ ನಮಸ್ತೆಸ್ತೋ ಚಿಂತಿತಾರ್ಥ ಪ್ರದಾಯಿನೇ ಔದುಂಬರ ಸದಾವಾಸ ಚಿದಂಬರ ನಮೋಸ್ತುತೆ. ಚಿದಂಬರ ಮಹಾಸ್ವಾಮಿಗಳ ಮೂರನೇ ಮಕ್ಕಳಾದಂತಹ ಮೃತ್ಯುಂಜಯ ದೀಕ್ಷಿತರ ಸ್ಥಾಪನೆ ಮಾಡಿದಂತಹ ಈ ಯಾವ ಕ್ಷೇತ್ರದಲ್ಲಿ ನಮಗೆ ಬಂದು ಸೇವೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂತಹ ಯಾವ ಮೃತ್ಯುಂಜಯ ದೀಕ್ಷಿತ್ ಮಂತ್ಯಂದವರ ಒಂದು ಋಣವನ್ನು ನಾವು ಎಷ್ಟು ಸ್ಮರಣೆ ಮಾಡಿದರೂ ಕಡಿಮೆ. ಅವರ ಒಂದು ಕೃ- ಕೃ- ಕೃಪಾಶೀರ್ವಾದದಿಂದ ಮತ್ತು ಅವರ ಒಂದು ಸಹಕಾರದಿಂದ ನಮಗೆ ಇಲ್ಲಿ ಸೇವೆ ಮಾಡಿಕೊಂಡಿರಲಿಕ್ಕೆ ಎಲ್ಲ ರೀತಿಯಿಂದ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಇಲ್ಲಿ ಬಂದು ಈಗಾಗಲೇ ಇಪ್ಪತ್ತು ವರ್ಷಗಳಾದವು. ಇಪ್ಪತ್ತು ವರ್ಷಗಳಲ್ಲಿ ಇಲ್ಲಿ ನಡೀತಕ್ಕಂತಹ ಶೈವಾಗಮುಕ್ತ ಉತ್ಸವ, ಚಿದಂಬರೇಶ್ವರನ ಜಯಂತಿ ಉತ್ಸವ ಮತ್ತು ಚಿದಂಬರ ಮಹಾರಾಜರ ಒಂದು ಪಾ ಪಾದಯಾತ್ರಾ ಮಹೋತ್ಸವ ಮತ್ತು ಈ ಯಾವ ಕ್ಷೇತ್ರದಲ್ಲಿ ಇರ್ತಕ್ಕಂತಹ ಮೃತ್ಯುಂಜಯೇಶ್ವರನ ದೇವಸ್ಥಾನ, ಚನ್ನಕೇಶ್ವರ ದೇವಸ್ಥಾನ ಮತ್ತು ಪಂಚವಟಿ ಹಾಗೂ ನವಗ್ರಹ ವೃಕ್ಷ ವೃಂದಾವನ ಮತ್ತು ಬನಶಂಕರಿ ಮಾತಾ ದೇವಸ್ಥಾನ ಮತ್ತು ದತ್ತಾತ್ರೇಯ ಮಹಾರಾಜರು ಮತ್ತು ರಾಮದೇವರು, ಇಷ್ಟೆಲ್ಲ ದೇವಸ್ಥಾನಗಳ ಒಂದು ಉಸ್ತುವಾರಿಯನ್ನ ನಮ್ಮ ಗುರುಗಳು ನಮಗೆ ವಹಿಸಿಕೊಟ್ಟಿದ್ದಾರೆ. ನಮಗೆ ಯಾವುದೇ ರೀತಿಯ ಒಂದು ವಿಶೇಷವಾಗಿರ್ತಕ್ಕಂತಹ ಆ, ಅನುಗ್ರಹ ಆಗಬೇಕಾಗಿದೆ ಗುರು ಮಹಾರಾಜರದು. ಅದಕ್ಕೋಸ್ಕರವಾಗಿ ನಮ್ಮ ಜೀವನ ಇರೋ ತನಕನೂ ಇಲ್ಲಿ ನಾವು ಸೇವೆ ಮಾಡ್ಕೊಂಡು ಇರ್ಬೇಕಂತಕ್ಕಂಥ ಒಂದು ಭಾವನೆ ನಮ್ಮದು. ಗುರುಕೃಪೆ ವೀಣ ನಾಹಿ ಆತ್ಮಜ್ಞಾನ ವಾವೋಗಾತೋ ಕ್ಷೀಣ ಸಾಧನಾಂಚ ಎಂಬುದಾಗಿ ರಾಜಾರಾಮ್ ಮಹಾರಾಜರು ಅಭಂಗಲ್ಲಿ ಹೇಳಿದ್ದಾರೆ. ಆ ಪ್ರಕಾರವಾಗಿ ಸದ್ಗುರುವಿನ ಕೃಪಾಶೀರ್ವಾದದಿಂದ ಮಾತ್ರ ನಮ್ಮ ಜೀವನದ ಬದುಕು ಸಾರ್ಥಕ. ಇಲ್ಲದೇ ಇದ್ದರೆ ಏನು ಮಾಡಿದೆಲ್ಲ ನ- ವ್ಯರ್ಥ ಅಂತ ತಿಳ್ಕೊಂಡು ಹೇಳಿ ನಮಗೆ ನಮ್ಮ ಗುರು ಮಹಾರಾಜರಂತಹ ಕರ್ಕಿಹಳ್ಳಿಯ ಆರನೇ ತಲೆಮಾರಿನವರಂತಹ ಶಂಕರ ದೀಕ್ಷಿತ್ ಗುರು ಮಹಾರಾಜರು ದೀಕ್ಷೆ ಕೊಟ್ಟು ಅನುಗ್ರಹ ಮಾಡಿದ್ದಾರೆ. ಅವರ ಆಶೀರ್ವಾದದಿಂದ ಇಲ್ಲಿ ಬಂದು ನಾವು ಸೇವೆ ಮಾಡ್ತಾ ಇದ್ದೇವೆ. ಅವರೇ ನಮಗೆ ದಾರಿದೀಪ, ಅವರಿಂದಲೇ ನಮ್ಮ ವಂಶೋದ್ಧಾರ, ಅವರಿಂದಲೇ ನಮ್ಮ ಆತ್ಮೋದ್ಧಾರ, ಅವರಿಂದಲೇ ನಮಗೆ ಸರ್ವಸ್ವ ಅಂತ ಹೇಳೋಕ್ಕೆ ನಮಗೆ ಬಹಳ ಸಂತೋಷ ಅನಿಸ್ತಾ ಇದೆ. ಈ ಯಾವ ಜಾತ್ರೆ ಉತ್ಸವ ಅಂತಕ್ಕಂತಹದ್ದು ಇದೇ ತಿಂಗಳು ಮ- ನಡೀತಕ್ಕಂತಹದ್ದಾಗ್ತಾ ಇದೆ. ತಾವೆಲ್ಲ ಬಂದು ಈ ಯಾವ ಗುರು ದರ್ಶನ ಮಾಡಿಕೊಂಡು ಗುರು ಕೃಪೆಗೆ ಪಾತ್ರ ಆಗಬೇಕು ಅಂತ ತಿಳ್ಕೊಂಡು ಹೇಳಿ ಒಂದೆರಡು ಮಾತುಗಳನ್ನು ನಾನು ಸದ್ಗುರು ಶ್ರೀ ಚರಣದಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೇನೆ. ಜೈ ಚಿದಂಬರ.
ಎಸ್ ವೀಕ್ಷಕರೇ, ಈಗ ಬಹಳಷ್ಟು ಕುತೂಹಲ ಕೆರಳಿಸ್ತಕ್ಕಂತ ಮಾತುಗಳು ಎಷ್ಟೊಂದು ನೋಡಿ. ಒಂದು ಕನವಳ್ಳಿ ಅಂತಕ್ಕಂತ ಒಂದು ದಿವ್ಯ ಸಾನ್ನಿಧ್ಯ, ಅಲ್ಲಿಂದ ಮತ್ತು ಈ ಒಂದು ಸಣ್ಣ ಕುಗ್ರಾಮ ಕರ್ಕಿಹಳ್ಳಿ ಅನ್ನತಕ್ಕಂಥ ಒಂದು ಹಳ್ಳಿಗೆ ಬಂದು ಇಷ್ಟೆಲ್ಲ ವಿಭಿನ್ನವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನವನ್ನ ಈ ಒಂದು ಕರ್ಕಿಹಳ್ಳಿಯ ಉದ್ದಗಲಕ್ಕೂ ಕೂಡ, ಜೊತೆಗೇನೆ ಬೇರೆ ಬೇರೆ ರೀತಿಯ ಆಂಧ್ರ ಪ್ರದೇಶ ಆಗಿರ್ಲಿ, ಹೊರ ರಾಜ್ಯಗಳಿಂದ ಕೂಡ ಭಕ್ತಾದಿಗಳು ಕೂಡ ಬಂದು ಇಲ್ಲಿ ದೇವರ ಕೃಪೆಗೆ ಪಾತ್ರರಾಗ್ತಾರೆ ಅನ್ನುವಂಥದ್ದು ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ.